ಗಾಯನ ಸೇವೆಯನ್ನು ಕೊಡ್ತಾ ಇದ್ದಾರೆ. ಶ್ರೀಧರ್ ಉಡುಪರು ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಅದರ ಜೊತೆಗೆ ಪುತ್ತಿಗೆ ಮಠ ಆಸ್ಥಾನ ಗಾಯಕರು 3 ಬಿರುದುಗಳು ಸಹ ಅಮ್ಮ ತಂದು ಕೊಟ್ಟಿದ್ದಾಳೆ. ಇನ್ನೂ ಹೆಚ್ಚಿನ ಬಿರುದುಗಳು ಅವರ ಸ್ವಾಧೀನ ಆಗಲಿ, ಇನ್ನು ಹೆಚ್ಚಿನ ಕಲಾಸೇವೆ ಮಾಡುವಂತ ಆಶೀರ್ವಾದ ಬನಶಂಕರಿ ಅವರಿಗೆ ಕೊಡ್ಲಿ. ಮುಂದಿನ ದಿನದಲ್ಲಿ ಹೆಚ್ಚಿನ ಗಾಯಕರನ್ನು ತಯಾರು ಮಾಡುವಂತ ಶಕ್ತಿ ಆದಿಶಕ್ತಿ ಬನಶಂಕರಿ ಕರುಣಿಸ್ಲಿ ಅಂತ ಹೇಳಿ ಈ ಶುಭ ಸಂದರ್ಭದಲ್ಲಿ ಶ್ರೀಧರ್ ಉಡುಪರಿಗೆ ವೇದಿಕೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅವರು ಗಾಯನ ಸೇವೆಯನ್ನು ನೀಡಲಿಕ್ಕಿದ್ದಾರೆ. ಸಹ ಗಾಯಕಿಯಾಗಿ ಶಶಿರೇಖಾ ಶ್ರೀಧರ್ ಉಡುಪರು ಇದ್ದಾರೆ. ಅವರು ಸಹ ಶ್ರೀಧರ್ ಉಡುಪರಿಗೆ ಸದಾಕಾಲ ಬೆನ್ನೆಲುಬಾಗಿ ಗಾಯನ ಸೇವೆಯಲ್ಲಿ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವರಿಗೂ ಸಹ ಈ ಭಕ್ತಿಗೀತೆ ಕಾರ್ಯಕ್ರಮಕ್ಕೆ ವೇದಿಕೆಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದರ ಜೊತೆಗೆ ಕೀಬೋರ್ಡಲ್ಲಿ ವೇದಮೂರ್ತಿ ವಾಸುದೇವಾಚಾರ್ಯ, ನಮ್ಮ ಪ್ರೀತಿಯ ರಥಬೀದಿ ವಾಸಣ್ಣ, ಆಂಜನೇಯ ಸ್ವಾಮಿ ದೇವಸ್ಥಾನದ ಅರ್ಚಕರು ಮತ್ತು ಪುರೋಹಿತರಾಗಿ ವೃತ್ತಿಯನ್ನು ಸಲ್ಲಿಸ್ತಾ ಇದ್ದಾರೆ. ಹವ್ಯಾಸವಾಗಿ ಕೀಬೋರ್ಡನ್ನು ನುಡಿಸ್ತಾರೆ. ಅದೇ ರೀತಿ ವಾಸುದೇವಾಚಾರ್ಯ ಅವರಿಗೂ ಸಹ ಭಕ್ತಿಗೀತೆ ಕಾರ್ಯಕ್ರಮದ ವೇದಿಕೆಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ತಬಲದಲ್ಲಿ ರಾಮಸ್ವಾಮಿಯವರು ವರ್ಷನೂ ಸಹ, ರಾಧಾಕೃಷ್ಣವರು ವರ್ಷನೂ ಸಹ ಎಲ್ಲೇ ಏನೇ ಬಿಡುವಿಲ್ಲದ ಕಾರ್ಯಕ್ರಮಗಳು ಇದ್ರೂ ಸಹ ಬನಶಂಕರಿ ದೇವಸ್ಥಾನದ ಫಂಕ್ಷನ್ ಅಂದಾಗ ಬಂದೇ ಬರ್ತಾರೆ. ವರ್ಷನೂ ಸಹ ರಾಧಾಕೃಷ್ಣವರು ವರ್ಷನೂ ಇಲ್ಲಿ ಕೀಬೋರ್ಡ್ ಅನ್ನು ನುಡಿಸ್ತಿದ್ದಾರೆ. ಸತತವಾಗಿ 8-10 ವರ್ಷಗಳಿಂದ ವೇದಿಕೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅವರಿಗೂ ಸಹ ವೇದಿಕೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಇಲ್ಲಿ ನೆರೆದಿರುವಂತ ಭಕ್ತರೆಲ್ಲರಿಗೂ ಸಹ ಮತ್ತೊಮ್ಮೆ ಭಕ್ತಿಗೀತೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಆದಷ್ಟು ಬೇಗ ಕೂತಿರೋ ಎದುರುಗಡೆ ಹಾಕಿರುವಂತ ಆಸನದಲ್ಲಿ ಆಸನರಾಗಿ ಹಲವಾರು ಭಕ್ತಿಗೀತೆಗಳನ್ನು ಹಾಡ್ತಾ ಇದ್ದಾರೆ. ಅವರಿಗೆ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಈ ದಿನದ ಭಕ್ತಿಗೀತೆ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಎಲ್ಲರಿಗೂ ಮತ್ತೊಮ್ಮೆ ಬನದ ಹುಣ್ಣಿಮೆಯ ಶುಭಾಶಯನ್ನು ಕೋರ್ತಾ ಇದ್ದೇವೆ.
ಹರಿವರಾಸನಂ ವಿಶ್ವಮೋಹನಂ ಹರಿದಧೀಶ್ವರಂ ಆರಾಧ್ಯ ಪಾದುಕಂ ಹರಿವಿಮರ್ದನಂ ಸ್ವಾಮಿ ನಿತ್ಯನರ್ತನಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಶರಣಕೀರ್ತನಂ ಭಕ್ತಮಾನಸಂ ಭರಣಲೋಲಸಂ ನೃತ್ಯಲಾಲಸಂ ಅರುಣಭಾಸುರಂ ಭೂತನಾಯಕಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಪ್ರಣಯ ಸತ್ಯಕಂ ಪ್ರಾಣನಾಯಕಂ ಪ್ರಣತಕಲ್ಪಕಂ ಸುಪ್ರಭಾದಿಕಂ ಪ್ರಣವಮಾನಸಂ ಸ್ವಾಮಿ ಕೀರ್ತನಾ ಪ್ರಿಯಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ತುರಗವಾಹನಂ ಸುಂದರಾನನಂ ವರದಗಾಯುಧಂ ವೇದವಾಮಿತಂ ಗುರುಕೃಪಾಕರಂ ಕೀರ್ತನಾಪ್ರಿಯಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಭವಭಯಾಸಹಂ ಭಾವುಕಾವಸಂ ಭುವನಮೋಹನಂ ಭೂತಭೂಷಣಂ ಧವನವಾಹನಂ ಸ್ವಾಮಿ ದಿವ್ಯಾವರಣಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಶ್ರಿತಜನಪ್ರಿಯಂ ಚಿಂತಿತಪ್ರದಂ ಶ್ರುತಿವಿಭೂಷಣಂ ಸಾಧುಜೀವನಂ ಶ್ರುತಿಮನೋಹರಂ ಭೂತಲಾಲಸಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, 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 ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ.